ನಮಸ್ತೆ, ನೀವು ನೋಡ್ತಾ ಇದ್ದೀರಲ್ಲ ಕೊಪ್ಪಳ ಜಿಲ್ಲಾ ಕುಷ್ಟಗಿ ತಾಲೂಕು ಮದ್ನಾಳ್ ಎಂಬ ಈ ಗ್ರಾಮದಲ್ಲಿ ಯಾರಾದ್ರೂ ಎಣ್ಣೆ ಕುಡಿದು ಬಂದ್ರೆ 10,000 ರೂಪಾಯಿ ದಂಡ ಹಾಕ್ತಾರೆ. ಆಮೇಲೆ ಯಾರಾದ್ರೂ ಇಲ್ಲಿ ಎಣ್ಣೆ ಮಾರೋರು ಏನಾದ್ರು ಊರಲ್ಲಿ ಗೊತ್ತಾದ್ರು ಅಂತಂದ್ರೆ 50,000 ದಂಡ ಹಾಕ್ತಾರೆ. ಈ ಊರು ಒಗ್ಗಟ್ಟು ಎಷ್ಟಿದೆ ಅಂತ ಅಂದ್ಬಿಟ್ಟು ನೋಡಿ, ಕೇಳಿ, ತಿಳ್ಕೊಳ್ಳಿ. ಸರ್, ಈ ಊರಲ್ಲಿ ಯಾವತ್ತಿಂದ ನೀವು ಈ ತರ ಮಾಡ್ತಾ ಇದ್ದೀರಾ?
ಅಲ್ಲೇ 8 ವರ್ಷ ಆಯ್ತು ಸರ್.
8 ವರ್ಷದಿಂದ ಈ ಊರಲ್ಲಿ ಯಾರು ಹುಡುಗರು ಯಂಗ್ಸ್ಟರ್ ಆದವರು ಎಣ್ಣೆ ಹೊಡೆಯಂಗಿಲ್ಲ, ಹೊಡ್ಕೊಂಡ್ ಬರಂಗೂ ಇಲ್ಲ. ಏನ್ ಬ್ರದರು?
ಹೌದು ಸರ್.
ಇದು ಈ ಯಾತಕ್ಕೋಸ್ಕರ ನೀವು ಈ ತರ ಮಾಡ್ತಾ ಇದ್ದೀರಾ?
ಊರಾಗ ಮತ್ತೆ ಇಲ್ಲಿ ಮಾರಕತ್ತಿದ್ರೆ ಕುಡ್ದು ಇಲ್ಲಿ ಬಾಳ ಗಲಾಟೆ ಮಾಡಕತ್ತಿದ್ದಾರೆ.
ಹಾ ಹಾ ಓಕೆ, ಇಲ್ಲಿ ವಯಸ್ಸಾದ ಹುಡುಗರೆಲ್ಲ ಯಾರು ಇವಾಗ ಯಾರು ಕುಡಿತಾ ಇಲ್ಲ?
ಮನ ಸಲುವಾಗಿ ಅದನ್ನ ಬಂದ್ ಮಾಡ್ಬಿಟ್ವಿ. ಇಲ್ಲ, ಯಾರು ಕುಡಿದಿಲ್ಲ.
ಇಲ್ಲ, ಯಾರು ಇದು ಮಾಡಲ್ರಿ.
ಯಾರು ಎಣ್ಣೆ ಹೊಡಿಯಲ್ಲ.
ಕುಡಿದ್ರು ಸಹ ಬೇರೆ ಕಡೆ ಹೋಗ್ತಾರ ಅಷ್ಟೇ, ಆದ್ರೆ ಇಲ್ಲಿ ಮಾಡಲ್ಲ ಅಷ್ಟೇ.
ಹಾ ಹಾ ಈ ಊರಲ್ಲಿ ಮಾಡಂಗಿಲ್ಲ, ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ. ಸರ್, ಮುಂಚೆ ಕುಡಿದು ಬರ್ತಿರ್ಬೇಕಾದ್ರೆ ಏನೇನು ಆಗ್ತಾ ಇತ್ತು ಈ ಊರಲ್ಲಿ ತೊಂದ್ರೆ?
ಗಲಾಟೆ ಮಾಡ್ತಾರೆ ಕುಡ್ದು.
ಕುಡಿದು ಬಂದು ಗಲಾಟೆ ಮಾಡ್ತಾ ಇದ್ರು. ಈ ಊರಲ್ಲಿ ಕುಡಿದು ಬಂದು ಗಲಾಟೆ ಮಾಡ್ತಾ ಇದ್ರು. ಆಮೇಲೆ ಎಷ್ಟೋ ಹೆಂಗ್ ಹುಡುಗರುಗಳು ಒಂದಿಷ್ಟು ಅದೇ ಖಾಲಿ ಇದ್ರು ಅಂತಂದ್ರೆ ಒಂದಿಷ್ಟು ಕುಡಿದು ಆಮೇಲೆ ಸತ್ತೋದ್ರು ಅಂತ ಮುಟ್ರು ಕೇಳ್ಪಟ್ಟೆ. ದಯವಿಟ್ಟು ಊರಲ್ಲಿ ಒಗ್ಗಟ್ಟನ್ನೋದಿತ್ತಂತಂದ್ರೆ ಎಲ್ಲಾ ಯಂಗ್ಸ್ಟರ್ ಆದವರು ತುಂಬಾ ಚೆನ್ನಾಗಿ ಬದುಕ್ಬೋದು. ಯಾಕಂದ್ರೆ ಆರೋಗ್ಯ ಇದ್ರೇನೆ ಜೀವನ ತುಂಬಾ ಚೆನ್ನಾಗಿರುತ್ತೆ. ಬೋಲೋ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ಬ್ರದರ್.